ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಚಾರ್ಲಿ ಮತ್ತು ಗೂಫಿಗೆ ನಾವು ಏನು ಊಟ ಕೊಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ಎದ್ದ ಕೂಡಲೇ ಅದು ಡಾಗ್ ಫುಡ್ ಅಂತ ಬರ್ತೈತೆ ರೀ. ಅದು ಹತ್ತು ಕೆ ಜಿ, ಐದು ಕೆ ಜಿ, ಇಪ್ಪತ್ತು ಕೆ ಜಿ ಹಾಗೆಲ್ಲ ಸಿಗ್ತೈತಿ. ಪೆಡಿಗ್ರಿ ಅಂತ ಸಿಗ್ತೈತಿ, ಡ್ರೂಲ್ಸ್ ಅಂತ ಸಿಗ್ತೈತಿ. ಸ್ವಲ್ಪ ಲಾರ್ಜ್ ಕ್ವಾಂಟಿಟಿ ತೊಗೊಂಡ್ರೆ ಚೀಪಾಗಿ ವರ್ಕೌಟ್ ಆಕೈತಿ. ಬೆಳಗ್ಗೆ ಎದ್ದ ಕೂಡಲೇ ಅದನ್ನು ಒಂದು ಬೌಲ್ ತುಂಬ ಇಬ್ಬರಿಗೂ ಸರಿ ಸುಮಾರು ಎಂಟು ಗಂಟೆ ಕರೆಕ್ಟಾಗಿ ಕೊಡ್ತೀವಿ.
ಕೊಡಿಲ್ಲ ಅದನ್ನ. ಗುಫ ತಾಯಿಲೆ ಕೊಡ.
ಅದಾದಮೇಲೆ ಇನ್ ಬಿಟ್ವೀನ್ ಡಾಗ್ ಬಿಸ್ಕೆಟ್ಸ್ ಅಂತ ಬರ್ತಾವೆ, ನಾನು ಕ್ಲಿಪ್ಪಲ್ಲಿ ಹಾಕಿರ್ತೀನಿ.
ಕೊಡು ಗುಫ ಅದನ್ನು. ಕೊಡ ಕೊಡ. ಕೊಡು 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 ಕೊಡು.
ಸೊ ಡಾಗ್ ಬಿಸ್ಕೆಟ್ಸ್ ಇನ್ ಬಿಟ್ವೀನ್ ಒಂದು ಹತ್ತತ್ತು ಬಿಸ್ಕೆಟ್ ಒಂದು ಹತ್ತು ಗಂಟೆ ಸುಮಾರು ಎರಡು ತಿಂದಿರ್ತಾವೆ.
ಕೊಡಪ್ಪ. ಹಾಂ, ಕೊಡು.
ಅದಾದಮೇಲೆ ಒಂದು ಗಂಟೆಗೆ ನಾವು ಚಪಾತಿ ಕೊಡ್ತೀವಿ.
ಕೊಡು.
ಅದನ್ನ ಜಾಸ್ತಿ ಕೊಡಬಾರ್ದು, ಯಾಕಂದ್ರೆ ಅದ್ರಿಂದ ಅಲರ್ಜಿ ಆಗು ವೀಟಿಂತ್ರನೂ ಜಾಸ್ತಿ ಅಲರ್ಜಿ ಆಗ್ಬೋದು. ಹಾಗಾಗಿ ಮಿನಿಮಮ್ ಕ್ವಾಂಟಿಟಿ ಒಳಗೆ ಕೊಟ್ಟರೆ ಏನು ತೊಂದರೆ ಇಲ್ಲ. ಸೊ ಎರಡೆರಡು ಚಪಾತಿ ನಾವು ಒಂದು ಗಂಟೆ ಸುಮಾರು ಇಬ್ಬ ಎರಡಕ್ಕೂ ಚಾರ್ಲಿ ಮತ್ತು ಗೂಫಿ ಇಬ್ಬರಿಗೂ ಕೊಡ್ತೀವಿ. ಅದಾದಮೇಲೆ ಐದು ಗಂಟೆ ಸುಮಾರು ಒಂದು ಸ್ವಲ್ಪ ಮತ್ತು ಒಂದು ಸ್ವಲ್ಪ ಬಿಸ್ಕೆಟ್ಸ್ ಎಲ್ಲ ಕೊಡ್ತೀವಿ ಅವಕ್ಕೆ.
ಕೊಟ್ಟು ಏನು ಮಾಡಲಿ, ಏನು ಬಿಡಲಿ.
ಆಮೇಲೆ ಎಂಟು ಗಂಟೆ ಅಷ್ಟೊತ್ತಿಗೆ ಫ್ರೂಟ್ಸು, ಯಾವ ಫ್ರೂಟ್ಸ್ ನಾವು ಯೂಶ್ವಲಿ ತಿಂತೀವಿ ಅದು ಆಲ್ಮೋಸ್ಟ್ ಎಲ್ಲವೂ ಕೊಡ್ಬೋದು. ಬಟ್ ಯಾವ ಕೊಡಬಾರ್ದು ಅನ್ನೋದಂದ್ರೆ ಗ್ರೇಪ್ಸ್ ನಾವು ಕೊಡಬಾರ್ದು. It is not good for dogs, ಕೊಡೋಂಗಿಲ್ಲ ಅದನ್ನು. ಡ ಇದನ್ನು ಗ್ರೇಪ್ಸ್ ಕೊಡಬಾರ್ದು. ಆಮೇಲೆ ಪಪ್ಪಾಯ ಅದ್ರದ್ದು ಬೀಜ ತೆಗೆದು ಕೊಡ್ಬೇಕು. ಅದರ್ವೈಸ್ ನಾವು ಈಗ ವಾಟರ್ ಮೆಲನ್ ತಿಂತಿದ್ರೆ ಅದನ್ನು ಕೊಡ್ಬೋದು. ಆಮೇಲೆ ಬಾಳೆಹಣ್ಣು ತಿಂತಿದ್ರೆ ಎಲ್ಲವೂ ಮಿನಿಮಮ್ ಕ್ವಾಂಟಿಟಿ ಒಳಗೆ, ಯಾವುದೂ ಓವರಾಗಿ ಕೊಡಬಾರ್ದು. ಯಾಕಂದ್ರೆ ಅದಕ್ಕೆ ಅದರದ್ದೇ ಆದ ಒಂದು ಸೆನ್ಸಿಟಿವಿಟಿ, ಆಮೇಲೆ ಸ್ಕಿನ್ ಇನ್ಫೆಕ್ಷನ್ಸ್ ಇರ್ಬೋದು, ಲೂಸ್ ಮೋಷನ್ ಇರ್ಬೋದು, ಹಿಂಗಾಗೋ ಸಾಧ್ಯತೆ ಇರ್ತೈತಿ. ಆಯಾ ಸೀಸನ್ನಿಗೆ ಅನುಗುಣವಾಗಿ ನಾವು ಮನುಷ್ಯರು ಹೆಂಗೆ ತಿಂತೀವಿ ಹಂಗೆ ಅವು ಕೂಡ. ಆ ರೀತಿ ಬಾಳೆಹಣ್ಣು ರಾತ್ರಿ ಮಲ್ಕೊಳ್ಳೋ ಮುಂದೆ ಒಂದು ಬಾಳೆಹಣ್ಣು ಕೊಡ್ತೀವಿ. ಎಂಟು ಗಂಟೆ ಸುಮಾರು ಈಗ ನಾವು ವಾಟರ್ ಮೆಲನ್ ಇರ್ಬೋದು, ಅದನ್ನು ಕೊಡ್ಬೋದು, ಆ್ಯಪಲ್ ಕೊಡ್ಬೋದು. ಆಮೇಲೆ ಒಂದೊಂದು ಸೌತೆಕಾಯಿ, ಗಜ್ಜರಿ, ಮೂಲಂಗಿ ಇದನ್ನು ಕೂಡ ನಾವು ರಾ ಆಗಿ ಕ್ಲೀನಾಗಿ ತೊಳೆದು ಬಿಟ್ಟು ಫೀಡ್ ಮಾಡಿದರೂ ಏನು ತೊಂದರೆ ಇಲ್ಲ. ಆಮೇಲೆ ರಾತ್ರಿ ಮತ್ತೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಆ ಥರದ ಡಾಗ್ ಫುಡ್ ಹಾಕ್ತೀವಿ. ಆಮೇಲೆ ಯಾವಾಗನ ನಾವು ಅನ್ನ ಮಿನಿಮಮ್ ಒಂದು ಹಂಡ್ರೆಡ್ ಗ್ರಾಮ್ಸ್ ಪರ್ ಡೇ ಅಷ್ಟು ಕೊಡೋಕೆ ಅಡ್ಡಿ ಇಲ್ಲ. ಆಮೇಲೆ ಅದ್ರ ಜೊತೆಗೆ ಅನ್ನ ಮೊಸರು ಮಿಕ್ಸ್ ಮಾಡಿ ಕೊಟ್ಟರೆ ಭಾಳ ಒಳ್ಳೇದು. ಹಾಲು ಭಾಳ ಒಳ್ಳೇದಲ್ಲ ಅಂತ ಹೇಳ್ತಾರೆ ಕೌಸ್ ಮಿಲ್ಕ್, ಯಾಕಂದ್ರೆ ಅದ್ರೊಳಗೆ ಫ್ಯಾಟ್ ಕಂಟೆಂಟ್ ಭಾಳ ಇರ್ತೈತಿ. ಸೊ ಹೇರ್ ಫಾಲಿಂಗು ಅಥವಾ ಅಲರ್ಜಿ ಆಗೋ ಸಾಧ್ಯತೆ ಇರ್ತೈತಿ ಕೆಲವು ನಾಯಿಗೆ. Thirty percent of the dogs ಆಗಂಗಿಲ್ಲ, but seventy percent are very sensitive according to veterinary information. So ಅದನ್ನು ನಾವು.